ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Punya Poorvi YouTube channel. ಪ್ರಯಾಗ್ರಾಜ್ಗೆ ಹೋಗೋಣ ಕುಂಭಮೇಳ ನೋಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿ ಫಸ್ಟ್ ಹೋಗಿದ್ದು ಕಾಶಿಗೆ. ಯಾಕಂದರೆ ಟ್ವೆಂಟಿ ನೈನ್ತ್ ಅಮಾವಾಸ್ಯೆ ಇದ್ದಿದ್ದರಿಂದ ಅಲ್ಲಿ ತನಕ ಅಲ್ಲಿ ಏನು ಮಾಡೋದು ಅಂತ ಫಸ್ಟು ಕಾಶಿಗೆ ಹೋದ್ವಿ. ನಾವು ಬುಕ್ ಮಾಡಿ ಟ್ರೈನು ಅರಸೀಕೆರೆ ಮೇಲೆ ಕಾಶಿಗೆ ಹೋಗಿದ್ರಿಂದ ಆನ್ the way ಹೋಗ್ತಾ ನಮ್ಮಮ್ಮ ಅಪ್ಪಗೆ ಎಲ್ಲ ಬಾಯ್ ಮಾಡಿ ಹೊರಟ್ವಿ. ಹೋಗ್ತಾ ಟ್ರೈನಲ್ಲಿ ಫಸ್ಟ್ ಡೇ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು. ಹಾಗೆ ನಾವು ಎಲ್ಲ ಜೋಶಲ್ಲಿ ಇದ್ವಿ. ಆದರೆ ಸೆಕೆಂಡ್ ಡೇ ಎಲ್ಲ ಎಕ್ಸಾಸ್ಟ್ ಆಗಿ ಬರೀ ನಿದ್ದೆ ಮಾಡ್ಕೊಂಡು ಹೋಗಿದ್ದಾಯಿತು. ಫಸ್ಟ್ ಡೇಗೆ ಮನೆಯಿಂದ ಊಟ ಕೊಟ್ಟು ಕಳಿಸಿದ್ರು. ನೆಕ್ಸ್ಟ್ ಡೇಗೆ ಊಟಕ್ಕೆ ತೊಂದರೆ ಆಯಿತು, ಯಾಕಂದರೆ ಟ್ರೈನಲ್ಲಿ ಬರೀ ಸಮೋಸ ವಡಾಪಾವ್ ಸಿಗ್ತಾಯಿತ್ತು. ಅದಕ್ಕೋಸ್ಕರ ಆನ್ಲೈನಲ್ಲಿ ಫುಡ್ನ ಆರ್ಡರ್ ಮಾಡ್ಕೊಂಡ್ವಿ. ಆದರೆ ಆರ್ಡರ್ ಮಾಡ್ಕೊಂಡಿದ್ದು ಕೂಡ ಚೆನ್ನಾಗಿರಲಿಲ್ಲ. ಎಲ್ಲದಕ್ಕೂ ಬರೀ ಬಾಸ್ಮತಿ ರೈಸ್ನ ಯೂಸ್ ಮಾಡ್ತಾಯಿದ್ರು, ಹಾಗಾಗಿ ತಿನ್ನೋಕೆ ಆಗಲಿಲ್ಲ.
அதிகாலை மழைதானா அவனோடு இனி நானா, இது நான் கேட்ட காலங்கள் தானா?
இதிகாசம் இதுதானா?
ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ. ಮಧ್ಯಾಹ್ನ ಎರಡು ಗಂಟೆಗೆ ರೀಚ್ ಆಗಬೇಕಾಗಿ ಟ್ರೈನು ರಾತ್ರಿ ಹತ್ತು ಮುಕ್ಕಾಲ್ಗೆ ರೀಚ್ ಆಯಿತು. ಹತ್ತತ್ರ ಏಯ್ಟ್ ಅವರ್ಸ್ ಡಿಲೇ ಆಗಿತ್ತು. ಕಾಶಿನಲ್ಲಿ ಸ್ಟಾಪ್ ಇರಲಿಲ್ಲ. ಮಧ್ಯ ಕ್ರಾಸಿಂಗಲ್ಲಿ ನಿಲ್ಲಿಸಿದಾಗ ಅಲ್ಲೇ ಇಳ್ಕೊಂಡು ವಾಪಸ್ ರೈಲ್ವೆ ಸ್ಟೇಷನ್ಗೆ ನಡ್ಕೊಂಡು ಬಂದ್ವಿ. ರಾತ್ರಿ ಲೇಟ್ ಆಗಿದ್ರಿಂದ ಆಟೋದವರೆಲ್ಲ ಜಾಸ್ತಿ ದುಡ್ಡು ಕೇಳ್ತಾಯಿದ್ರು.
ನಾವು ಕಾಶಿಗೆ ರೀಚ್ ಆದ್ವಿ, ಹತ್ತು ಮುಕ್ಕಾಲಾಗಿದೆ. ಆ ಎರಡು ಗಂಟೆಗೆ ಬರ್ಬೇಕಿದ್ದ ಟ್ರೈನು ಹತ್ತು ಮುಕ್ಕಾಲಿಗೆ ಬಂದಿದೆ. ಹತ್ತತ್ರ eight to nine hours delay ಆಗಿದೆ. ಇಲ್ಲಿ ಜಂಗಮವಾದಿ ಮಠ ಅಂತ ಅಲ್ಲಿಗೆ ಹೋಗಬೇಕು. ಬೇರೆ ಆಟೋದಲ್ಲಿ ಕೇಳಿದ್ವಿ, ಮುನ್ನೂರು ರೂಪಾಯಿ ಹೇಳಿದ್ರು. ಇವರು ಒಬ್ಬೊಬ್ರಿಗೆ ಹತ್ತು ರೂಪಾಯಿಯನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದೀವಿ.
இவளோடு நடந்தேனா, இந்த மாயத்தில் நானும் விழுந்தேனா?
உயிரே உயிரே உறையும் உயிரே, இனிமே.
நீதானா?
உயிரே உயிரே.
ಹತ್ತು ರೂಪಾಯಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ ಆಟೋ ಡ್ರೈವರು ರೋಡ್ ಕ್ಲೋಸ್ ಆಗಿದೆ ಅಂತ ಅರ್ಧ ದಾರಿಲೇ ಬಿಟ್ಟು ಹೋದ್ರು.
ಲೊಕೇಶನ್ಗೆ ಡ್ರಾಪ್ ಮಾಡಿದ್ರ ಕರೆಕ್ಟಾಗಿ?
ಓ ಅರ್ಧದಲ್ಲೇ ಬಿಟ್ಟೋಗಿದ್ದಾರೆ.
ಆ ಅರ್ಧದಲ್ಲೇ.
ಗಾಡಿ ಒಳಗಡೆ ಬಿಡಲ್ರಂತೆ ಬರ.
ಓ
ಮನೆಯವರೆಲ್ಲ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿ ಕಳಿಸಿದ್ರು ಮಣಿಕರ್ಣಿಕಾ ಘಾಟ್ ಹತ್ರ ಹೋಗಬಾರ್ದು ಅಂತ. ಆದರೆ ಫಸ್ಟ್ ಸಿಕ್ಕಿದ್ದೆ ಮಣಿಕರ್ಣಿಕಾ.
ಸೊ ನಾವು ಇವಾಗ ವಾರಣಾಸಿನಲ್ಲಿ ಇದೀವಿ.
ಓಕೆ ಓಕೆ.
ಹಮ್ ಭಿ ಕರ್ನಾಟಕ ಸೇ ಹೇ. ನಾವು ಕನ್ನಡಿಗರು, ಕನ್ನಡದಲ್ಲಿ ಮಾತಾಡ್ಬೇಕು. ನೀವೇನ್ ಹೇಳ್ತೀರಾ ಇದಕ್ಕೆ ಪ್ರಜ್ವಲ್ ಅವರೇ?
ಮೇ
ಅಸ್ಸಿ ಘಾಟ್, ದಶಾಶ್ವಮೇಧ ಘಾಟ್. ಅಸ್ಸಿ ಘಾಟಲ್ಲಿ ಬೆಳಗ್ಗೆ ಏನದು ಗಂಗಾರತಿ, ದಶಾಶ್ವಮೇಧ ಘಾಟಲ್ಲಿ ಸಂಜೆ ಗಂಗಾರತಿ. ಸೊ ಬೆಳಗ್ಗೆ ಸ್ಟ್ರೈಟ್ ಹೋಗ್ಬೇಕು, ಸಂಜೆ ಲೆಫ್ಟ್ ಹೋಗ್ಬೇಕು. ಏನೋ ಒಟ್ಟು ಅಲ್ಲಿ ಏನ್ ರೂಟ್ ತೋರ್ಸಿದ್ಯೋ ಹಂಗ ಹೋಗ್ಬೇಕು. ಪ್ರಯಾಗ್ರಾಜಲ್ಲಿ ಅಮೃತ್ ಸ್ನಾನ, ಶಾಹಿ ಸ್ನಾನ ಇರೋದು ಇಪ್ಪತ್ತೊಂಬತ್ತಕ್ಕೆ. ಅಲ್ಲಿ ತನಕ ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಫಸ್ಟ್ ಕಾಶಿ ಟೆಂಪಲ್ ಎಲ್ಲ ನೋಡ್ಕೊಂಡ್ ಬರೋಣ ಅಂತ ಕಾಶಿಗೆ ಬಂದಿದೀವಿ. ಇದನ್ನ ನೋಡ್ಕೊಂಡು ಟ್ವೆಂಟಿ ಸೆವೆಂತ್ ಮತ್ತೆ ಪ್ರಯಾಗ್ರಾಜ್ಗೆ ವಾಪಸ್ ಹೋಗ್ತಾ ಇದೀವಿ.
ಅಲ್ಲಿ ತನಕ ವೇಟ್ ಮಾಡ್ತಾರೆ.
ಹಾಗೇ ನಡ್ಕೊಂಡು ಟೂ ಕಿಲೋಮೀಟರ್ಸ್ ಹೋದ್ಮೇಲೆ ಫೈನಲಿ ನಮ್ಮ ಜಂಗಮವಾಡಿ ಮಠ ಸಿಕ್ತು. ಆದರೆ ಮಠದಲ್ಲಿ ರೂಮೇ ಸಿಗಲಿಲ್ಲ. ಕೊನೆಗೆ ಸರಿ ಅಂತ ನಾವೇ ತಗೊಂಡು ಹೋಗಿ ಟೆಂಟ್ನ ಮಠದಲ್ಲಿ ಹಾಕ್ಕೊಂಡು ಮಲ್ಕೊಂಡ್ವಿ. ಮಲಗಿದ್ದಷ್ಟೇ ಗೊತ್ತು, ಬೆಳಗ್ಗೆ ಎದ್ದು ನೋಡಿದ್ರೆ ಒಂಬತ್ತು ಗಂಟೆ ಆಗಿತ್ತು. ಬೇಗ ಬೇಗ ರೆಡಿಯಾಗಿ ಫಸ್ಟ್ ಕಾಲಭೈರವನ ದರ್ಶನ ಮಾಡೋಣ ಅಂತ ಹೋದರೆ ಟೂ ಕಿಲೋಮೀಟರ್ ಕ್ಯೂ ಇತ್ತು. ಹಾಗೆ ಮಧ್ಯದಲ್ಲಿ ನುಸ್ಕೊಂಡು ಬ್ಲ್ಯಾಕಲ್ಲಿ ಹೇಗೋ ದರ್ಶನ ಮಾಡ್ಕೊಂಡು ಬಂದ್ವಿ. ಆಮೇಲೆ ವಿಶ್ವನಾಥನ ದೇವಸ್ಥಾನಕ್ಕೆ ಹೋಗೋಣ ಅಂತ ನೋಡಿದ್ರೆ ಅದಕ್ಕಿಂತ ಉದ್ದ ಕ್ಯೂ ಇತ್ತು. ಅದನ್ನು ಹಾಗೆ ಹೀಗೆ ಮಾಡಿ ಟೂ ಅವರ್ಸಲ್ಲಿ ದರ್ಶನ ಮುಗಿಸಿದ್ವಿ. ಫೋನ್ ಲಾಕರ್ಸ್ನಲ್ಲಿ ಇಟ್ಟಿದ್ರಿಂದ ಅಲ್ಲಿ ಏನು ವೀಡಿಯೋಸ್ ಕೂಡ ತಕ್ಕೊಳಕ್ಕಾಗಲಿಲ್ಲ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಕಾಶಿಲಿ ಫೇಮಸ್ ಆಗಿರುವಂತಹ ಮಲಯೋ ತಿನ್ನಕ್ಕೆ ಹೋದ್ವಿ. ತಿಂದ ಮೇಲೆ ಗೊತ್ತಾಗಿದ್ದು ಅದು ಹಾಲಿನ ನೊರೆ ಅಂತ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ಗಂಗಾರತಿ ಹತ್ರದಿಂದ ನೋಡಬೇಕು ಅಂತ ಬೇಗ ಹೊರಟ್ರೆ ಹೋಗೋಕೆ ಟೂ ಅವರ್ಸ್ ಆಯಿತು. ಹಾಗೆ ಹೋಗೋ ಅಷ್ಟರಲ್ಲಿ ಫುಲ್ಲು ಜನ ಇದ್ದರು. ಹಂಗೋ ಹಿಂಗೋ ಜಾಗ ಮಾಡ್ಕೊಂಡು ನೋಡ್ಕೊಂಡು ಬಂದ್ವಿ. ಆದರೂ ಸಮಾಧಾನ ಆಗಲಿಲ್ಲ. ಅದಕ್ಕೆ ಬೆಳಗ್ಗೆ ನೋಡೋಣ ಅಂತ ಅಲ್ಲೇ ಬೋಟಿಂಗ್ ಹೋಗಿ ಎಲ್ಲ ಘಾಟ್ಸ್ನ ನೋಡಿದ್ವಿ. ಏನೇ ನೋಡಬೇಡಿ ಅಂತ ಮನೆಯವ್ರು ಹೇಳಿದ್ರು ಏನೋ ಒಂಥರ ಕೆಟ್ಟ ಕ್ಯೂರಿಯಾಸಿಟಿ. ಅದಕ್ಕೆ ಬೋಟಲ್ಲೇ ಕೂತ್ಕೊಂಡು ದೂರದಿಂದ ಮಣಿಕರ್ಣಿಕಾ ಮತ್ತು ಹರಿಶ್ಚಂದ್ರ ಘಾಟ್ ನೋಡಿಕೊಂಡು ವಾಪಸ್ ಮಠಕ್ಕೆ ಹೋಗಿ ಮಲ್ಕೊಂಡ್ವಿ. ಮತ್ತೆ ಬೆಳಗ್ಗೆ ಬೇಗ ಎದ್ದು ಅಸ್ಸಿ ಘಾಟಲ್ಲಿ ಆಗೋ ಆರತಿನ ಹತ್ರದಲ್ಲಿ ನೋಡಬೇಕು ಅಂತ ಬೇಗ ಹೋದ್ವಿ. ನಾವು ಹೋಗೋ ಅಷ್ಟರಲ್ಲಿ ಜನ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಹತ್ರದಲ್ಲಿ ಕೂತ್ಕೊಂಡು ನೋಡಿದ್ವಿ.
ಹಂಗೆ ಕಾಣೋದು. ತಡೀರಿ, ಆರತಿ ಬೆಳಗ್ ಬೇಕಾದ್ರೆ ಮಾಡ್ತೀನಿ.
ॐ दक्षिणादिगिन्द्रोऽधिपतिस्तिरश्चिराक्षतां तेभ्यो नमोऽधिपतिभ्यो नमो रक्ष। इदमिन्द्राय इदं नमो मा। ॐ सूर्यो ज्योतिर्ज्योतिः सूर्य स्वाहा। ॐ सूर्यो वर्चो ज्योतिर्वर्च स्वाहा। ॐ सरस्वती प्रार्थनोपासना। कल्पतां पृष्ठं यच्चेन कल्पतां यच्चो यच्चेन कल्पतां सोमशिरश्च ऋश्च संशुभश्च हन्तरञ्च परदेवाव्यङ्का भूम प्रजापतेः प्रजा अभूम वे स्वाहा। भुवस्वः तत्सवितुर्वरे।
ಗಂಗಾ ಆರತಿ ಮುಗಿಯೋ ಅಷ್ಟರಲ್ಲಿ ಬೆಳಕಾಗ್ತಾ ಇತ್ತು. ಹಾಗೆ ಬ್ಯೂಟಿಫುಲ್ ಆಗಿರುವಂತಹ ಸನ್ರೈಸು ಮತ್ತು ಸೈಬೇರಿಯನ್ ಬರ್ಡ್ಸ್ನ ನೋಡಿಕೊಂಡು ಟಿಫನ್ ಮಾಡಿಕೊಂಡು ವಾಪಸ್ ಮಠಕ್ಕೆ ಹೋದ್ವಿ. ಹೋಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೋದ್ವಿ. ಹೋಗ್ತಾ ವಾರಣಾಸಿ ಫೇಮಸ್ ಫುಡ್ನ ಟೇಸ್ಟ್ ಮಾಡ್ತಾ ಹೋದ್ವಿ. ಹಾಗೆ ರಿಟರ್ನ್ ಬಂದು ಅವತ್ತು ನೈಟೇ ಪ್ರಯಾಗ್ರಾಜ್ ಕಡೆ ಹೊರಟ್ವಿ. ಮುಂದೆ ಇನ್ನೇನಾಯಿತು, ಹೇಗೋದ್ವಿ ಪ್ರಯಾಗ್ರಾಜ್ಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ತನಕ take care, bye. Thank you for watching. Follow for more.